ಇಲ್ಲ ನಾನು ಈ ಮಾತು ಅಲ್ಲಿ ಕ್ಲಾರಿಫೈ ಮಾಡಿದ್ದೀನಿ ನಿಮ್ಮೋರು ಮೀಡಿಯಾದವರು ಕೇಳಿದ್ದಾರೆ ಅದನ್ನೇ ಫಸ್ಟ್ ಹೇಳಿದೀನಿ ನನಗೆ ಅದರ ಆಸೆ ಇಲ್ಲ ನನಗೆ ಭಗವಂತ ಇಷ್ಟು ಕೊಟ್ಟಿದ್ದಾನೆ ಇದಕ್ಕೆ ನಾನು ಭಾಳ ಸಂತೃಪ್ತಿದ್ದೀನಿ ಇದ್ರ ಮೇಲೆ ನನಗೆ ಆಸೆನೇ ಇಲ್ಲ ಪ್ರಶ್ನೆ ಸೀನಿಯರ್ ನಾನು ಇರ್ಬೋದು ಜೂನಿಯರು ಇರ್ಬೋದು ಆದ್ರೆ ನನಗೆ ಆಸೆ ಇಲ್ಲ ಮುಖ್ಯಮಂತ್ರಿ ನಮ್ಮ ಸೀನಿಯರ್ಸ್ ಯಾರ್ಯಾರು ಪಾಪ ಪಕ್ಷ ಕಟ್ಟು ದುಡಿದು ಆಗ್ಬೇಕಂತ ಕಾಯ್ತಾ ಇದ್ದಾರೆ ಅವರಾದರೆ ಸಂತೃಷ್ಟದ ಅಂತ ಇಷ್ಟು ಹೇಳಿದ್ದೀನಿ ನಾನು ಬೇರೆ ಏನು ಹೇಳಿಲ್ಲ ಮುಖ್ಯಮಂತ್ರಿ ಆಗಲಿಕ್ಕೆ ನೋಡಿ ಸೀನಿಯರಿಟಿ ಮಾನದಂಡ ಅಲ್ಲ ಅದು ನನಗೂ ಗೊತ್ತಿದೆ ಆದರೆ ಪಕ್ಷಕ್ಕಾಗಿ ಅವ್ರು ದುಡ್ದಾರಲ್ಲ ಭಾಳ ಜನ ಭಾಳ ಥರ ದುಡ್ದಾರೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷ ಕಟ್ಟಾರೆ ಪಕ್ಷ ಅಧಿಕಾರಕ್ಕೆ ಬಂದಿದೆ ಪಾಪ ಅವ್ರ ಮುಖ್ಯಮಂತ್ರಿ ಆಗ್ಬೇಕು ಆಸೆ ಇತ್ತು ಬೇರೆ ಅವರಾದರು ಅಂಥವರು ಭಾಳ ನಮ್ಮಲ್ಲಿ ಸೀನಿಯರ್ಸ್ ಇದ್ದಾರೆ ಮತ್ತು ಅವರೆಲ್ಲ ಆಗಬೇಕಲ್ಲ ನಾವು ಜೂನಿಯರ್ಸ್ ಇದ್ದು ನಾವು ಅವ್ರು ಆಗ್ಬೇಕನ್ನೋ ಆಸೆ ಇಟ್ಕೋಬೇಕಲ್ಲ ಅದು ಬಹುತೇಕ ಎಂ ಪಿ ಪಾಟೀಲ್ರು ಮರ್ತಾರ ಅದು ಅವ್ರಿಗೆ ಕೇಳಿ ನಾನು ನೆನಪಿಸೋದಿಲ್ಲ ನೀವೇ ಅದು ನಾನಂದರೂ ನೆನಪಿಸಿಲ್ಲ ಜೆ ಡಿ ಎಸ್ನಿಂದಲೇ ಬಂದಿರ್ಬೋದು ಬಿ ಜೆ ಪಿ ಬಂದಿರ್ಬೋದು ಕಾಂಗ್ರೆಸ್ನಿಂದ ಬರೆದಿರ್ಬೋದು ನಾನು ವಾಸ್ತವಿಕವಾಗಿ ಜನತಾ ದಳದಲ್ಲಿದ್ದೆ ನನಗೆ ಯಾರು ಬಿ ಜೆ ಪಿ ಕರೆದ್ರು ಯಾರು ಕಾಂಗ್ರೆಸ್ ಕರೆದ್ರು ಅದು ಅಲ್ಲ ಅವ್ರವ್ರ ವಿವೇಚನೆಗೆ ಬಿಟ್ಟಿದ್ದದೆ ಅದನ್ನ ನಾನು ಹೇಳಿ ರಾಜಕಾರಣ ಮಾಡಕ್ಕೆ ಹೋಗೋದಿಲ್ಲ ಅದು ಅವ್ರವ್ರ ಆತ್ಮಕ್ಕೆ ಗೊತ್ತಿದೆ ಜನರಿಗೂ ಗೊತ್ತಿದೆ ಇಲ್ಲ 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 ಅದನ್ನ ನಾನು ಅಂತದ್ ಹೇಳೋದಿಲ್ಲ ಕ್ಷೇತ್ರ ನನಗೆ ಎಲ್ಲಿ ಬೇಕಾದ್ರೂ ಜಿಲ್ಲೆಯಲ್ಲಿ ಪಾಪ ಕರೆದ್ರೆ ಹೋಗಿ ಮಿತ್ರ ಮರ್ಯಾದೆ ಕೊಟ್ಟಿದ್ದಾರೆ ನಾ ಕ್ಷೇತ್ರ ಜನರಿಗೆ ನಾನು ಇನ್ನು ನಾನು ಕ್ಷೇತ್ರದ ಜನರಿಗೆ ಅನ್ಯಾಯ ಮಾಡಿದ್ದೀನಿ ಇಷ್ಟು ಮಾತ್ರ ಹೇಳ್ತೀನಿ ಇದು ಈಗ ಕಾಂಗ್ರೆಸ್ನಲ್ಲಿ ಹೆಚ್ಚು ಜನ ಮುಖ್ಯಮಂತ್ರಿ ಆಸೆ ಇದ್ದಾರೆ ಡಜನ್ ಗಂಟೆ ಇಲ್ಲಿ ನೋಡ್ರಿ ಯಾವ ಇಲ್ಲ ಸಿ ಒಂದೇ ಪಿರಿಯಡ್ನಲ್ಲಿ ಬಿ ಜೆ ಪಿನಲ್ಲಿ ಮೂರು ಜನ ಆದರು ಮತ್ತು ನೀವು ಯಾಕೆ ಮರಿತೀರಿ ಅದನ್ನು ಅವ್ರವ್ರ ಅರ್ಹತೆ ಅವ್ರವ್ರ ಅವಕಾಶ ಅವ್ರವ್ರ ಯೋಗ್ಯತೆ ನೋಡಿ ಅವ್ರು ಮಾಡಿರ್ಬೋದು ನಮ್ಮ ಪಕ್ಷದೊಳಗೂ ಹಂಗೆ ಭಾಳಷ್ಟು ಜನ ಇದ್ದಾರೆ ಸೀನಿಯರ್ಸ್ ಆಗಬೇಕಂತೇಳಿ ಪಾಪ ಅವ್ರಿಗೆ ಮನಸ್ಸಿದೆ ಅವಕಾಶ ಸಿಕ್ಕರೆ ಅಂಥವ್ರು ಆಗಲಿ ಅಂಥೇಳಿ ನಾವು ಖುಷಿ ಪಡಬೇಕೇ ವಿನ ಅದ್ರ ಮೇಲೆ ದುಃಖ ಪಟ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ರಾಜಕಾರಣದಲ್ಲಿ ಇಲ್ಲ ನನಗೆ ಒಂದು ಮಂತ್ರಿ ಆಗ್ಬೇಕಿತ್ತು ನನಗೆ ಯಾವುದೇ ಕಾಲಕ್ಕೂ ಮಂತ್ರಿ ಮಾಡ್ಕೊಡ್ಬಾರ್ದಂತೂ ಒಬ್ಬರು ಪಣ ತೊಟ್ಟಿದ್ರು ಅದು ಆಗಿದ್ದೀನಿ ಮುಗಿದೋಗಿದೆ ಅದಕ್ಕೆ ನಂಗೆ ತೃಪ್ತಿ ಇದೆ ಬೇಡ ಇಲ್ಲ ನಾ ರಿಪೀಟೆಡ್ಲಿ ನಿಮಗೆ ಹೇಳ್ತಾ ಇದ್ದೀವಿ ನಾನಲ್ಲಿ ಕರೆದಿರೋದು ಪತ್ರಿಕಾ ಪರಿಷತ್ತು ಅಭಿವೃದ್ಧಿ ಸಲುವಾಗಿ ನೀವು ಅಭಿವೃದ್ಧಿ ಕೇಳೋದ್ ಬಿಟ್ಟು ಬರೋ ರಾಜಕಾರಣ ಕೇಳಿದ್ರೆ ನಾನು ಏನು ಹೇಳಬೇಕು ಬೆಂಗಳೂರಲ್ಲಿ ಮಾತಾಡಿದಿರಿ ಅಲ್ಲ ನಿಮ್ಮ ನಂಬರ್ ಒನ್ ಐತೆ ಇದರಲ್ಲಿ ಇಲ್ಲೇ ಇದೆ ನಂಬರ್ ಒನ್ ಇವರೇ ನನಗೆ ಕೇಳಿದ್ರು ಪರಮೇಶ್ವರ್ ಅವ್ರ ಮನೆಗೆ ಎಂ ಬಿ ಪಾಟೀಲ್ ಹೋಗಿದ್ರು ತಪ್ಪೇ ನಿಂತು ಹೋಗಿದ್ರೆ ಹಾ ಸೀನಿಯರ್ಸ್ ನಂಬಲ್ಲಿ ಭಾಳಪ್ಪ ಇದ್ದಾರಪ್ಪ ಸೀನಿಯರ್ಸ್ ಆದಮೇಲೆ ಜೂನಿಯರ್ಸ್ ಆಗ್ಬೋದು ಇಷ್ಟೇ ನೀನು ಎಂ ಬಿ ಪಾಟೀಲ್ರಾದ್ರೆ ನನಗೇನು ಅಭ್ಯಂತರ ಇಲ್ಲ ಮಾಡೋರು ಅವರಲ್ಲ ಹೈಕಮಾಂಡದವ್ರು ನಾನು ಮಾಡ್ತೀನಿ ಶಾಸಕರು ಮಾಡ್ತಾರೆ ಬಟ್ ಅದನ್ನ ಇಷ್ಟು ಕಾಂಟ್ರವರ್ಸಿ ನೀವು ಮಾಡೋದು ಅವಶ್ಯಕತೆ ಇರಲಿಲ್ಲ ನಾನು ಕರೆದಿರೋದು ರೈತರಿಗೆ ಒಂದು ಎ ಪಿ ಎಮ್ಸಿಯಲ್ಲಿ ನಾಲ್ಕು ಬೆಂಬಲ್ ಬೆಲೆ ಸಿಗ್ತಾ ಹಿಂದೆ ಎರಡು ಕೊಡ್ಸಿದ್ದೀವಿ ಇದನ್ನ ಬರೀರಿ ಅಂದರೆ ಬರೀ ರಾಜಕಾರಣ ಬರೀತೀರಿ ನೀವು ಮೀಡಿಯಾದವ್ರು ನಾನು ಏನು ಹೇಳಬೇಕು ಕೆಲವೊಬ್ಬರು ರಾಜಕಾರಣ ಮಾಡೋದ್ರಾಗೆ ನಿರತ್ರದ ನಾನು ಬರೀ ಅಭಿವೃದ್ಧಿ ಮಾಡೋದ್ರಾಗೆ ನಿರತ್ರದ ಬೇಕಾದ್ರೆ ನಾ ಆಲ್ ಡಿಪಾರ್ಟ್ಮೆಂಟ್ಸ್ ಮೂರು ಡಿಪಾರ್ಟ್ಮೆಂಟ್ ಥರದ್ ನೋಡಿ ತಂದು ನೋಡ್ರಿ ಏನಾದರೂ ಅಭಿವೃದ್ಧಿ ಬಿಟ್ರೆ ನಾ ಈ ಹದಿನಾಲ್ಕು ತಿಂಗಳಲ್ಲಿ ಹದಿನಾರು ತಿಂಗಳದಲ್ಲಿ ಏನಾದರೂ ಮಾಡಿದರೆ ಬೇರೆ ಹೇಳೋಣ ನಿಮ್ಮ ಸಹಿತವಾಗಿ ಯಾರ್ಯಾದರೂ ಸಪೋರ್ಟ್ ಇದ್ದೀವಿ ಯಾರು ಬೇಕಾದವ್ರು ಆಗ್ಬಹುದ್ರೆ ಅದ್ರಾಗೇನಿದೆ ಖುದಾ ಮೈರ್ವಾನ್ ತೋ ಗದಾ ಪಹಲ್ವಾನ್ ಅಂತೆ ಇಲ್ಲ ನೋಡಿ ಯಾರು ಬೇಕಾದವ್ರು ಆಗಲಿ ನಂಬಲ್ಲಿ ಕಾಂಗ್ರೆಸ್ ನಾವು ಒಕ್ಕಟ್ಟಿದ್ದೀವಿ ಯಾರೇ ಆಗ್ತಿದ್ರು ಅವ್ರಿಗೆ ಸ್ವಾಗತ ಮಾಡ್ತೀವಿ ಆಗಬಹುದಿಲ್ಲ ಇಲ್ಲ ಅದು ನಾ ಆಗೋದಿಲ್ಲ ಅಂತೇಳಿ ನಮ್ಮ ಆತ್ಮವಿಶ್ವಾಸ ಇದೆ ಅವ್ರ ತಪ್ಪೇ ಮಾಡಿಲ್ಲ ಅಂದ್ರೆ ಯಾಕೆ ಆಗಬೇಕು ನೀವು ಹುಟ್ಟಿಸ್ತಾ ಇದ್ದೀರಿ ಅವ್ರವ್ರಲ್ಲ ನೀವು ಕೇಳ್ತೀರ ಹಂಗೆ ನೀವು ಅಭಿವೃದ್ಧಿ ಕೇಳೋದೇ ಬಿಟ್ಬಿಟ್ಟಿರಿ ಈಗ ದುರ್ದೈವ ಅಂದ್ರೆ ನೀವು ಮೀಡಿಯಾದವ್ರು ಅದ್ರಾಗ ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದವರು ಅಭಿವೃದ್ಧಿ ಕೇಳೋದೇ ಇಲ್ಲ ನೀವು ನೀವು ಅಭಿವೃದ್ಧಿ ಬಗ್ಗೆ ನೂರು ಕೇಳಿ ನಾನು ಹೇಳಿ ಇದ್ದೀನಿ ನನ್ನ ಮೂರು ಇಲಾಖೆ ಕೊಟ್ಟಿದ್ದಾರೆ ಮೂರು ಇಲಾಖೆ ಏನು ಬೇಕಾದರೂ ಕೇಳಿ ಹೇಳಿ ನಾನು ಅದಕ್ಕೆ ಮೀಡಿಯಾ ಮುಂದೆ ಬರೋದಿಲ್ಲ ಮೀಡಿಯಾ ಮುಂದೆ ಬಾಯಿ ತೆಗೆಯೋದಿಲ್ಲ ಸರ್ ಅಂದರೆ ಈಗ ಇಬ್ಬರು ಜಿಲ್ಲೆಯ ಪ್ರಭಾವಿ ನಾಯಕರು ಅವರೊಂದು ಮಾತು ಬಳಸಿದ್ದಾರೆ ಎಂ ಅವರು ಏನಂತೆ ಅಂದರೆ ನಾನು ಮುಂಚೆ ಬೇಸಿಕ್ಲಿ ಕಾಂಗ್ರೆಸ್ ಲೀಡರು ಅವರು ಜೆ ಡಿ ಎಸ್ ಅವರು ವಿಚಾರಣೆಗೆ ವಿವಾದಕ್ಕೆ ಕಾರಣ ಆಗಿದೆ ಆ ವಿಚಾರ ನನಗೆ ಜೆ ಡಿ ಎಸ್ ನಿನ್ನ ಜೆ ಡಿ ಎಸ್ನರ ಇರಲಿ ಬಿ ಜೆ ಪಿಯರ್ ಇರಲಿ ನಾನು ಕರ್ಕೊಂಡ್ಬಂದವ್ರು ಯಾರು ಅನ್ನೋದು ಅವರಿಗೆ ಕೇಳಿಬಿಡಿ ಸಾಕು ಓಕೆ